ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮದ ನ್ಯಾಯಬೆಲೆ ಅಂಗಡಿ ಮುಂಭಾಗದಲ್ಲಿ ಪಡಿತರ ಅಕ್ಕಿ ಪಡೆಯಲು ಭಾನುವಾರ 1:30ಕ್ಕೆ ಫಲಾನುಭವಿಗಳು ನೂಕುನುಗ್ಗಲು ಉಂಟು ಮಾಡಿಕೊಂಡಿರುವಂತಹ ಘಟನೆ ಕೂಡ ಜರುಗಿದೆ. ಇನ್ನು ಪಡಿತರ ಚೀಟಿಯಲ್ಲಿರುವಂತಹ ಒಬ್ಬ ವ್ಯಕ್ತಿಗೆ 15 ಕೆಜಿ ಅಕ್ಕಿಯನ್ನು ಸರ್ಕಾರದಿಂದ ಈ ತಿಂಗಳು ನೀಡುತ್ತಿರುವ ಹಿನ್ನೆಲೆಯಿಂದ ಅಕ್ಕಿಗಾಗಿ ಫಲಾನುಭವಿಗಳು ನೂಕುನುಗ್ಗಲು ಉಂಟು ಮಾಡಿಕೊಂಡು ನಾಮುಂದು ತಾಮುಂದು ಎಂದು ಪರದಾಟ ನಡೆಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ನನಿಫಳ ಗ್ರಾಮದ ನ್ಯಾಯಬೆಲೆ ಅಂಗಡಿ ಮುಂಭಾಗದಲ್ಲಿ ಈ ಘಟನೆ ಭಾನುವಾರ ಜರುಗಿದೆ. ಇನ್ನು ಪಡಿತರ ಅಕ್ಕಿ ಪಡೆಯಲು ಫಲಾನುಭವಿಗಳು ತಾಮುಂದು ನಾಮುಂದು ಎಂದು ನೂಕುನುಗ್ಗಲು ಮಾಡಿಕೊಂಡಿರುವಂತಹ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಕೂಡ ಆಗಿದೆ.
ಓ ಕೇಳಲೇ ಒಮ್ಮಗಲೇ ನಾನು ಉತ್ಕೊಂಡು ಹೋಗಕ್ಕೆ ಒಳಗೈತೆ.
ಒಳಗೈತೆ.